ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಪ್ರಾರಂಭವಾಗಿದೆ. ಕಿಚ್ಚ ಸುದೀಪ್ ಬಿಗ್ ಬಾಸ್ ಹೊಸ ಸೀಸನ್ಗೆ ಚಾಲನೆ ನೀಡಿದ್ದು, ಈವರೆಗೆ 3 ಸ್ಪರ್ಧಿಗಳನ್ನ ಮನೆಯ ಒಳಗೆ ಕಳಿಸಿದ್ದಾರೆ. ನಿನ್ನೆ 4 ಜನ ಸ್ಪರ್ಧಿಗಳ ಹೆಸರನ್ನ ಘೋಷಣೆ ಮಾಡಿದ್ದಾಗಿದೆ. ಬಿಗ್ ಬಾಸ್ ಮನೆಗೆ ಮೊದಲು ಹೋದ ಸ್ಪರ್ಧಿಗಳೆಂದರೆ ಕಿರುತೆರೆ ತಾರೆಯರಾದ ಭವ್ಯ ಗೌಡ ಹಾಗೂ ಯಮುನಾ ಶ್ರೀನಿಧಿ ಅವರು ಈಗಾಗಲೇ ಬಿಗ್ ಬಾಸ್ ಮನೆ ಸೇರಿದ್ದಾರೆ. ಪ್ರತಿ ಬಾರಿ ಕಿಚ್ಚ ಸುದೀಪ್ ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಮನೆಯ ಪರಿಚಯ ಮಾಡಿಕೊಡುತ್ತಿದ್ದರು. ಆದರೆ ಈ ಬಾರಿ ಮನೆಗೆ ಮೊದಲು ಹೋಗಿರುವ ಭವ್ಯ ಗೌಡ ಹಾಗೂ ಯಮುನಾ ಶ್ರೀನಿಧಿ ಅವರುಗಳು ಮನೆಗೆ ಹೋಗಿ ಮನೆಯನ್ನ ನೋಡಿ ಖುಷಿಪಟ್ಟರು. ಈ ಸಮಯದಲ್ಲಿ ನರಕಕ್ಕೂ ಹೋಗಿ ಅಲ್ಲಿ ಬರೆದಿರುವ ನಿಯಮಗಳನ್ನ ಓದಿ ಹೇಳಿದರು. ಬಿಗ್ ಬಾಸ್ ಮನೆಯನ್ನು ಈ ಬಾರಿ ಸ್ವರ್ಗ ಹಾಗೂ ನರಕ ಎಂಬ ಎರಡು ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಮನೆಗೆ ಬರುವ ಸ್ಪರ್ಧಿಗಳು ಸ್ವರ್ಗ ಅಥವಾ ನರಕ ಎರಡರಲ್ಲಿ ಒಂದಕ್ಕೆ ಹೋಗ್ಬೇಕಿರುತ್ತದೆ. ಆಟ ಮುಂದುವರೆದಂತೆ ಆಟಗಾರರನ್ನ ಸ್ವರ್ಗ ಅಥವಾ ನರಕಕ್ಕೆ ಅದಲು ಬದಲು ಮಾಡುತ್ತಾ ಬರುವ ಸಾಧ್ಯತೆ ಇದೆ. ಇದೀಗ ಬಿಗ್ ಬಾಸ್ ಮನೆಯನ್ನು ಮೊದಲು ಪ್ರವೇಶ ಮಾಡಿರುವ ಭವ್ಯ ಗೌಡ ಹಾಗೂ ಯಮುನಾ ಶ್ರೀನಿಧಿ ಅವರುಗಳು ನೇರವಾಗಿ ಸ್ವರ್ಗಕ್ಕೆ ಹೋಗಿದ್ದಾರೆ. ಮನೆಯನ್ನೆಲ್ಲ ಓಡಾಡಿ ಖುಷಿಪಟ್ಟ ಸ್ಪರ್ಧಿಗಳು ನರಕ ಇರುವ ಸ್ಥಳಕ್ಕೆ ಹೋಗಿ ಅಲ್ಲಿ ನಿಯಮಗಳನ್ನ ಓದಿದರು. ನರಕದವರಿಗೆ ಮೀಸಲಾಗಿರುವ ಜಾಗದಲ್ಲಿ ಮಲಗಲು ಒಂದು ಹಾಸಿಗೆ, ಒಂದು ದಿಂಬು ಮಾತ್ರವೇ ಇದೆ. ಆ ಜಾಗದಲ್ಲಿ ಕುಡಿಯುವ ನೀರಿಗೆ ಫಿಲ್ಟರ್ ಆಗಲಿ ಫ್ರಿಡ್ಜ್ ಆಗಲಿ ಇಲ್ಲ. ಬದಲಿಗೆ ಒಂದು ಮಡಿಕೆ ಮಾತ್ರವೇ ಇದೆ. ಅದರಿಂದಲೇ ನೀರು ಕುಡಿಯಬೇಕು. ಅದರಲ್ಲಿ ನೀರು ಖಾಲಿಯಾದರೆ ಸ್ವರ್ಗದಲ್ಲಿರುವವರನ್ನ ಮನವಿ ಮಾಡಿ ಮತ್ತೆ ನೀರು ತುಂಬಿಸಿಕೊಳ್ಳಬೇಕು. ಬಿಗ್ ಬಾಸ್ ನಿಯಮದ ಪ್ರಕಾರ ನರಕ ಸೇರುವ ಯಾವುದೇ ಸ್ಪರ್ಧಿಗಳು ತಮ್ಮ ಲಗೇಜ್ ಅನ್ನ ಸಹ ನರಕದಲ್ಲಿಯೇ ಇಡಬೇಕು. ಸ್ನಾನ ಮಾಡಲು ಸಹ ನಿಯಮಗಳಿವೆ. ಬಿಗ್ ಬಾಸ್ ಮನೆಯ ಆವರಣದಲ್ಲಿರುವ ಮರದ ಬಳಿ ನಲ್ಲಿಯೊಂದನ್ನ ಅಳವಡಿಸಲಾಗಿದೆ. ಆ ನಲ್ಲಿಯಲ್ಲಿ ಬರುವ ನೀರನ್ನು ಹಿಡಿದುಕೊಂಡು ಅದರಲ್ಲಿಯೇ ಸ್ನಾನ ಮಾಡಬೇಕು. ನರಕವಾಸಿಗಳಿಗೆ ಊಟವನ್ನು ಬಿಗ್ ಬಾಸ್ ನವರೇ ಕಳಿಸಿಕೊಡುತ್ತಾರೆ. ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ನಿಯಮ ಮೀರಬಾರದು. ಸ್ವರ್ಗದವರಿಗೆ ಇರುವ ಯಾವುದೇ ಸವಲತ್ತುಗಳನ್ನು ಬಳಸುವಂತಿಲ್ಲ. ಟಾಯ್ಲೆಟ್ ಬಳಕೆಯ ಸಹ ಕೆಲವು ನಿಯಮಗಳಿವೆ. ಬಿಗ್ ಬಾಸ್ ಹಾಕಿರುವ ನಿಯಮಗಳನ್ನ ಸಹ ಮೀರುವಂತಿಲ್ಲ. ಇನ್ನು ಸ್ವರ್ಗದಲ್ಲಿ ಸಾಕಷ್ಟು ಸೌಲಭ್ಯಗಳು ಇವೆ. ಮುಖ್ಯವಾಗಿ ಸ್ವರ್ಗ ನೋಡಲು ಬಹಳ ಸುಂದರವಾಗಿದೆ. ಮೆತ್ತನೆಯ ಹಾಸಿಗೆಗಳು, ಒಳ್ಳೆಯ ಅಡುಗೆ ಮನೆ ವ್ಯವಸ್ಥೆ, ಫ್ರಿಡ್ಜ್, ಕುಡಿಯುವ ನೀರಿನ ಫಿಲ್ಟರ್, ಕೂರಲು ಆರಾಮದಾಯಕ ಕುರ್ಚಿಗಳು, ಮೇಕಪ್ ರೂಮ್, ಕನ್ನಡಿಗಳು, ಮೇಕಪ್ ಮಾಡಿಕೊಳ್ಳುವ ಜಾಗ, ಸ್ನಾನಕ್ಕೆ ಬಿಸಿ ನೀರು, ಜಿಮ್ ಮಾಡಲು ಸ್ಥಳ, ಇನ್ನು ಹಲವು ಸವಲತ್ತುಗಳು ಸ್ವರ್ಗದಲ್ಲಿ ನೆಲೆಸುವವರಿಗೆ ಇದೆ. ಕೆಲ ಮೂಲಗಳ ಪ್ರಕಾರ ಚೈತ್ರ ಕುಂದಾಪುರ ಸೇರಿದಂತೆ ಕೆಲವು ನಟ ನಟಿಯರು ನರಕವಾಸಿಗಳಾಗಿದ್ದಾರೆ. ಕೆಲವರು ವೋಟಿಂಗ್ ಮೂಲಕ ಸ್ವರ್ಗಕ್ಕೆ ಕಳುಹಿಸಲಾಗಿದೆ, ಕೆಲವರನ್ನ ನರಕಕ್ಕೆ ಕಳುಹಿಸಲಾಗಿದೆ. ಸ್ನೇಹಿತರೆ, ಈ ಬಾರಿಯ ಸ್ವರ್ಗ ನರಕ ಕಾನ್ಸೆಪ್ಟ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.